ನಮಸ್ಕಾರ ರೀ, ಜಗದೊಳ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ ನಾವು ಒಂದು ಅಂತಹ ನಿಗೂಢ ಕಥೆ ಕೇಳೋಣ. ಇದನ್ನ ಕೇಳಿ ನಿಮಗೂ ಆಶ್ಚರ್ಯ ಆಗೋದು ಗ್ಯಾರಂಟಿ.
ಹೌದು, ಚೀನಾದಂತಹ ಒಂದು ದೊಡ್ಡ ದೇಶ ಯಾಕ್ರಿ ಒಂದು ಪರ್ವತದ ಹಿಂದ ಬಿದ್ದೈತಿ? ಕೈಲಾಸ ಪರ್ವತದ ಬಗ್ಗೆ ಚೀನಾಗೆ ಯಾಕೆ ಇಷ್ಟೊಂದು ಚಿಂತೆ? ಏನದ ಅದರ ಹಿಂದಿನ ರಹಸ್ಯ? ಬನ್ನಿ, ಇವತ್ತಿನ ಈ ವಿವರಣೆಯಲ್ಲಿ ಅದರ ಬಗ್ಗೆ ತಿಳಿದುಕೊಳ್ಳೋಣ.
ಚೀನಾ ಏನ್ ಮಾಡ್ತು ಅಂದ್ರೆ, ತನ್ನ ಸ್ಯಾಟಲೈಟ್ಗಳಿಂದ ಹಿಡಿದು ಡ್ರೋನ್ಗಳು, ಆಮೇಲೆ ಜಗತ್ತಿನ ಶ್ರೇಷ್ಠ ಪರ್ವತಾರೋಹಿಗಳನ್ನ ಕಳಿಸಿ ಕೈಲಾಸದ ರಹಸ್ಯ ಭೇದಿಸೋಕೆ ಪ್ರಯತ್ನ ಮಾಡ್ತು. ಆದ್ರೆ ಚೀನಾಗೆ ಸಿಕ್ಕಿದ್ದ ಸತ್ಯ ಇದೆಯಲ್ಲ, ಅದು ಅವರೇನೆ ಬೆಚ್ಚಿಬೀಳಿಸ್ಬಿಡ್ತು.
ಹಂಗಾದ್ರೆ ಸ್ಯಾಟಲೈಟ್ ಚಿತ್ರಗಳಲ್ಲಿ ಕಂಡಿದ್ದೇನು ಅಂತೀರಾ? ನೋಡ್ರಿ, ನಮ್ಮ ಪುರಾಣಗಳಲ್ಲಿ ಹೇಳಿದ ಹಂಗೆ ಶಿವ ಸಿಂಹದ ಚರ್ಮದ ಮೇಲೆ ಕುಂತಿರ್ತಾನ ಅಂತಾರಲ್ಲ, ಹಂಗೆ ಪರ್ವತದ ಸುತ್ತ ಸಿಂಹದ ಚರ್ಮದ ಮೇಲಿರೋ ಹಾಗೆ ರೇಖೆಗಳಿದ್ವು. ಅಷ್ಟೇ ಅಲ್ಲ, ಪರ್ವತದ ಆಕಾರದೊಳಗ ಒಂದು ಶಂಖದ ಚಿತ್ರ ಮತ್ತು ಮನುಷ್ಯ ಹತ್ತಕ್ಕಾಗದಷ್ಟು ದೊಡ್ಡ ದೊಡ್ಡ ಮೆಟ್ಟಿಲುಗಳು ಕೂಡ ಕಂಡು.
ಇವೆಲ್ಲ ನೋಡಿದ್ಮೇಲೆ ಚೀನಾ ಈ ಪರ್ವತ ಹತ್ತೇ ಬಿಡಬೇಕು ಅಂತ ಜಗತ್ತಿನ ದೊಡ್ಡ ದೊಡ್ಡ ಪರ್ವತಾರೋಹಿಗಳನ್ನ ಕಳಿಸ್ತು. ಆದ್ರ ಅಲ್ಲಿ ನಡೆದ ಘಟನೆಗಳು ಎಲ್ಲರನ್ನೂ ದಂಗುಬಡಿಸಿದ್ವು. ಇಲ್ಲೊಂದು ಆಶ್ಚರ್ಯದ ಸಂಗತಿ ಅದ್ ನೋಡ್ರಿ. ಜಗತ್ತಿನ ಅತಿ ಎತ್ತರದ ಮೌಂಟ್ ಎವರೆಸ್ಟನ್ನ 7,000ಕ್ಕೂ ಹೆಚ್ಚು ಜನ ಹತ್ತಿದ್ದಾರೆ. ಆದ್ರೆ ಅದಕ್ಕಿಂತ 2,000 ಮೀಟರ್ ಕಡಿಮೆ ಎತ್ತರ ಇರೋ ಕೈಲಾಸ ಪರ್ವತವನ್ನ ಇವತ್ತಿನವರೆಗೂ ಒಬ್ಬರೂ ಹತ್ತೋಕಾಗಿಲ್ಲ. ಯಾಕೆ?
ಹತ್ತೋಕೆ ಹೋದವರು ವಾಪಸ್ ಬಂದು ಹೇಳಿದ ಕಥೆಗಳು ನಿಜಕ್ಕೂ ಭಯಾನಕವಾಗಿದ್ವು. ಕೆಲವರು ಸತ್ಹೋದ್ರು, ಕೆಲವರು ಎಲ್ ಹೋದ್ರು ಅಂತಾನೆ ಗೊತ್ತಾಗ್ಲಿಲ್ಲ.
ಅವರು ಹೇಳಿದ ಪ್ರಕಾರ ಬೆಟ್ಟ ಹತ್ತೋಕೆ ಶುರು ಮಾಡ್ತಿದ್ದಂಗೆ ಸಡನ್ನಾಗಿ ಹವಾಮಾನ ಕೆಟ್ಟೋಗ್ತಿತ್ತು, ನಿರ್ಧಾರ ಮಾಡೋ ಶಕ್ತಿ ಹೊರಟೋಗ್ತಿತ್ತು ಮತ್ತು ಎಲ್ಲರಿಗೂ ಒಳಗಡೆಯಿಂದ ಒಂದು ಧ್ವನಿ ವಾಪಸ್ ಹೋಗು ಅಂತ ಹೇಳ್ತಿತ್ತಂತೆ.
ಎಲ್ಲಕ್ಕಿಂತ ಆಘಾತಕಾರಿ ವಿಷಯ ಅಂದ್ರೆ ಪರ್ವತದ ಮೇಲೆ ಸಮಯ ಬಹಳ ವೇಗವಾಗಿ ಚಲಿಸ್ತಿತ್ತಂತೆ.
ಹೌದು, ಅಲ್ಲಿ ಕಳೆದ 12 ಗಂಟೆ ಭೂಮಿ ಮೇಲೆ ಒಂದು ತಿಂಗಳು ಕಳೆದ ಹಾಗೆ ಆಗ್ತಿತ್ತು. ಕೂದಲು, ಉಗುರುಗಳು ತುಂಬಾನೇ ಬೇಗ ಬೆಳೀತಿದ್ವು. ಅಂದ್ರೆ ಮನುಷ್ಯನ ದೇಹ ಬೇಗ ವಯಸ್ಸಾದಂಗೆ ಆಗ್ತಿತ್ತು. ಇದೆಲ್ಲ ಅನುಭವಗಳ ನಂತರ ಚೀನಾ ಒಂದು ಶಾಕಿಂಗ್ ನಿರ್ಧಾರಕ್ಕೆ ಬಂತು.
ಹಾಗಾದ್ರೆ ಆ ನಿರ್ಣಾಯಕ ಅಂಶ ಏನು ಅಂತೀರಾ? ಚೀನಾದ ಸಂಶೋಧಕರು ಹೇಳೋ ಪ್ರಕಾರ ಕೈಲಾಸ ಪರ್ವತ ಒಂದು ನೈಸರ್ಗಿಕ ಪರ್ವತವೇ ಅಲ್ಲವಂತೆ. ಬದಲಿಗೆ ಅದು ನಾಲ್ಕು ದಿಕ್ಕುಗಳಿಗೆ ಸರಿಯಾಗಿ ಮುಖ ಮಾಡಿರೋ ಮನುಷ್ಯ ನಿರ್ಮಿತ ಒಂದು ದೊಡ್ಡ ಪಿರಮಿಡ್. ಹೌದು, ಜಗತ್ತಿನ ಅತಿ ದೊಡ್ಡ ಪಿರಮಿಡ್.
ಆದ್ರೆ ಕಥೆ ಇಷ್ಟಕ್ಕೆ ಮುಗಿಯಂಗಿಲ್ಲ ರೀ. ಈ ಪರ್ವತದ ರಹಸ್ಯ ಬರೀ ಅದರ ತುದಿಯೊಳಗಿಲ್ಲ, ಅದರ ಬುಡದಲ್ಲೂ ಅಡಗಿದೆ. ಕೈಲಾಸದ ಬುಡದಲ್ಲಿ ಎರಡು ಸರೋವರಗಳಿವೆ. ಒಂದ್ ಮಾನಸ ಸರೋವರ, ಇನ್ನೊಂದು ರಾಕ್ಷಸತಾಲ್. ಒಂದೇ ಕಡೆ ಇರೋ ಈ ಎರಡು ಸರೋವರಗಳ ಗುಣ ಮಾತ್ರ ಸಂಪೂರ್ಣ ವಿಭಿನ್ನ. ಮಾನಸ ಸರೋವರದ ನೀರು ಸಿಹಿ, ಶಾಂತ ಮತ್ತು ದೈವಿಕ ಶಕ್ತಿಯ ಸಂಕೇತ. ಆದ್ರೆ ರಾಕ್ಷಸತಾಲ್ ನೀರು ಉಪ್ಪು, ಪ್ರಕ್ಷುಬ್ಧ, ಅಸುರಿ ಶಕ್ತಿಯ ಸಂಕೇತ. ವಿಜ್ಞಾನಿಗಳ ಪ್ರಕಾರ ಒಂದೇ ಜಾಗದಲ್ಲಿ ಇಂಥ ಎರಡು ವಿಭಿನ್ನ ಸರೋವರಗಳು ಇರೋಕೆ ಸಾಧ್ಯವೇ ಇಲ್ಲ. ಆದ್ರೆ ಚೀನಾದ ಆಧುನಿಕ ಸಂಶೋಧನೆಗಳು ನಮ್ಮ ಸಾವಿರಾರು ವರ್ಷಗಳ ಹಿಂದಿನ ಪುರಾಣಗಳಲ್ಲಿ ಹೇಳಿದ ಮಾತುಗಳನ್ನೇ ನಿಜ ಅಂತ ಹೇಳ್ತಿವೆ.
ಈ ದೈವಿಕ ಮತ್ತು ಅಸುರಿ ಶಕ್ತಿಗಳ ಸಂಗಮದ ಕಾರಣಕ್ಕೇನೋ ಇವತ್ತಿನ ವಿಜ್ಞಾನಿಗಳು ಕೈಲಾಸವನ್ನ ಆಕ್ಸಿಸ್ ಮುಂಡಿ, ಅಂದ್ರೆ ವಿಶ್ವದ ಕೇಂದ್ರ ಅಂತ ಕರೀತಾರೆ. ಇದೇ ಮಾತು ನಮ್ಮ ವೇದಪುರಾಣಗಳಲ್ಲೂ ಬರ್ದಿದೆ. ಕೈಲಾಸ ಅಂದ್ರೆ ಭೂಮಿ ಮತ್ತು ಸ್ವರ್ಗವನ್ನ ಜೋಡಿಸೋ ಒಂದು ಸೇತುವೆ ಅಂತ. ಕೈಲಾಸದ ಈ ರಹಸ್ಯವನ್ನ ಇನ್ನೂ ಆಳವಾಗಿ ಅರ್ಥ ಮಾಡ್ಕೊಳ್ಳೋಕೆ ಚೀನಾ ತನ್ನ ಸಂಶೋಧನೆಯನ್ನ ಹಿಮಾಲಯದಿಂದ ಸಾವಿರಾರು ಕಿಲೋಮೀಟರ್ ದೂರದಲ್ಲಿರೋ ಮಹಾರಾಷ್ಟ್ರದ ಎಲ್ಲೋರಾದ ಕೈಲಾಸ ದೇವಾಲಯದವರೆಗೂ ವಿಸ್ತರಿಸಿತು. ಒಂದೇ ಬಂಡೆಯನ್ನ ಕೆತ್ತಿ ಮಾಡಿದ ಈ ದೇವಾಲಯ ಕೈಲಾಸ ಪರ್ವತದ ಒಂದು ನಕಲು. ಚೀನಾದ ಇಂಜಿನಿಯರ್ಗಳು ಹೇಳೋ ಪ್ರಕಾರ ಈ ದೇವಸ್ಥಾನ ಕಟ್ಟೋಕೆ ಬಳಸಿದ ತಂತ್ರಜ್ಞಾನ ಇವತ್ತಿನ ಆಧುನಿಕ ಜಗತ್ತಿನಲ್ಲೂ ಯಾರತ್ರಾನೂ ಇಲ್ಲ ಅಂತೆ. ಹಾಗಾದ್ರೆ ಕೈಲಾಸದ ಬಗ್ಗೆ ಅಂತಿಮ ಸತ್ಯ ಏನು? ಬಹುಶಃ ಅಲ್ಲಿರೋ ಟಿಬೆಟಿಯನ್ ಜನರಿಗೆ ಈ ಸತ್ಯ ಮೊದಲೇ ಗೊತ್ತಿತ್ತೇನೋ. ಅವ್ರು ಹೇಳ್ತಾರೆ, ಪರ್ವತ ಅಂದ್ರೆ ದೇವ್ರು, ನಾವು ದೇವ್ರ ತಲೆ ಮೇಲೆ ಕಾಲಿಡಲ್ಲ, ಆತನ ಪಾದಗಳಿಗೆ ನಮಸ್ಕರಿಸ್ತೀವಿ.
ಹೀಗೆ ಕೈಲಾಸ ಇಂದಿನ ವಿಜ್ಞಾನಕ್ಕೆ ಸವಾಲ್ ಹಾಕುತ್ತೆ, ನಮ್ಮ ಪುರಾತನ ಜ್ಞಾನವನ್ನ ನಿಜ ಅಂತ ಸಾಬೀತು ಮಾಡುತ್ತೆ ಮತ್ತು ಜಗತ್ತಿನ ಎಲ್ಲ ರಹಸ್ಯಗಳನ್ನು ನಾವು ಭೇದಿಸೋಕಾಗಲ್ಲ ಅನ್ನೋದನ್ನ ನೆನ್ಪಿಸುತ್ತೆ.
ಈ ಎಲ್ಲದರ ಬಗ್ಗೆ ಯೋಚಿಸಿದಾಗ ಒಂದು ಪ್ರಶ್ನೆ ಮೂಡುತ್ತೆ. ಜಗತ್ತಿನ ಕೆಲವು ರಹಸ್ಯಗಳು ರಹಸ್ಯವಾಗೇ ಉಳಿಬೇಕೇನೋ, ಅಲ್ವಾ?
ನೋಡಿದ್ದಕ್ಕೆ ಧನ್ಯವಾದಗಳು ರೀ. ಇದೇ ರೀತಿ ಇನ್ನೂ ಹೆಚ್ಚು ಆಸಕ್ತಿದಾಯಕ ವಿಷಯಗಳೊಂದಿಗೆ ಮತ್ತೆ ಬರ್ತೀವಿ. ಈ ಮಾಹಿತಿ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತು ನಮ್ಮ ಜಗದೋಳ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ ತಿಳಿಸ್ರಿ.